ಅದೊಮ್ಮೆ ಬುದ್ಧ ಪಾದಚಾರಿಯಾಗಿ ನಡೆದುಕೊಂಡು ಬರುತ್ತಿರುತ್ತಾನೆ. ಅದಾವನೋ ಒಬ್ಬ ತಿಕ್ಕಲು ಮನುಷ್ಯ ಬುದ್ಧನಿಗೆ ಅಡ್ಡ ಹಾಕಿಬಿಟ್ಟು ಸರಿಸುಮಾರು ಅರ್ಧ ಗಂಟೆಯವರೆಗೆ ಬಿಟ್ಟೂ ಬಿಡದೆ ಬುದ್ಧನನ್ನು ಬೈಯುತ್ತಾನೆ. ಕಾರಣ ಸಹಿತ ಬೈಯುವವರು ಬೇಗನೆ ದಣಿದುಕೊಳ್ಳುತ್ತಾರೆ. ಕಾರಣ ಸಹಿತ ಬೈಯುವವರು ಬೇಗನೆ ದಣಿದುಕೊಳ್ಳುತ್ತಾರೆ. ವಿನಾಕಾರಣ ಬೈಯುವವರು ದಣಿದುಕೊಳ್ಳುವುದಿಲ್ಲ. ಬುದ್ಧ ಆತನ ಬೈಗುಳುಗಳನ್ನು ಕೇಳಿಸಿಕೊಳ್ಳುತ್ತಿದ್ದರೂ ಹಸನ್ಮುಖಿಯಾಗಿರುತ್ತಾನೆ. ಬುದ್ಧ ವಿಚಲಿತನಾಗುವುದಿಲ್ಲ. ಬುದ್ಧಿ ತನ್ನನ್ನು ಬೈದವರಿಗೆ ತಿರುಗಿ ಬೈಯುತ್ತದೆ. ಬುದ್ಧಿ ತನ್ನನ್ನು ಬೈದವರಿಗೆ ತಿರುಗಿ ಬೈಯುತ್ತದೆ. ಬುದ್ಧ ಹಾಗೆ ಮಾಡುವುದಿಲ್ಲ. ಆದ್ದರಿಂದಲೇ ಆತ ಬುದ್ಧ. ಬುದ್ಧಿ ರಿಟರ್ನ್ ಮಾಡುತ್ತದೆ, ಬುದ್ಧಿ ರಿಸ್ಪಾನ್ಸ್ ಮಾಡುತ್ತದೆ. ಬುದ್ಧ ರಿಟರ್ನ್ ಮಾಡೋದಿಲ್ಲ, ರಿಸ್ಪಾನ್ಸ್ ಮಾಡೋದಿಲ್ಲ. ಬುದ್ಧ ರಿಲ್ಯಾಕ್ಸ್ ಆಗಿರುತ್ತಾನೆ. ವ್ಯಕ್ತಿಯಾತ ಏನೆಲ್ಲ ಕೆಟ್ಟ ಕೆಟ್ಟ ಪದಗಳನ್ನು ಬಳಸಿ ಬೈದರೂ ಬುದ್ಧ ಒಂದಿನಿತೂ ವಿಚಲಿತನಾಗುವುದಿಲ್ಲ. ಬುದ್ಧನ ಮುಖಭಾವ ಬದಲಾಗುವುದಿಲ್ಲ. ಬುದ್ಧ ಮಂದಸ್ಮಿತ. ಬುದ್ಧ ಎಲ್ಲವನ್ನೂ ಸಹಿಸಿಕೊಳ್ಳುತ್ತಾನೆ. ಏಕೆಂದರೆ ಬುದ್ಧ ಸಹನೆಯ ಹಿಮಾಲಯ. ಕೊನೆಗೆ ಬುದ್ಧ ಆ ವ್ಯಕ್ತಿಯನ್ನು ತಡೆದು ಹೇಳುತ್ತಾನೆ, ನೋಡು, ಸದ್ಯ ನಾನು ಇನ್ನೊಂದು ಗ್ರಾಮಕ್ಕೆ ಹೋಗಬೇಕಿದೆ. ಸದ್ಯ ನಾನು ಇನ್ನೊಂದು ಗ್ರಾಮಕ್ಕೆ ಹೋಗಬೇಕಿದೆ. ಅಲ್ಲಿ ನೂರಾರು ಜನರು ನನಗಾಗಿ ಕಾಯ್ದುಕೊಂಡಿದ್ದಾರೆ. ನಿನ್ನಲ್ಲಿ ನನ್ನ ಕುರಿತು ಇನ್ನೂ ಬೈಗಳುಗಳು ಬಾಕಿ ಇದ್ದರೆ, ನಿನ್ನಲ್ಲಿ ನನ್ನ ಕುರಿತು ಇನ್ನೂ ಬೈಗಳುಗಳು ಬಾಕಿ ಇದ್ದರೆ ನಾನು ನಾಳೆ ಮತ್ತೆ ಬರುತ್ತೇನೆ. ನಾನು ನಾಳೆ ಮತ್ತೆ ಇದೇ ಸಮಯಕ್ಕೆ ಇಲ್ಲಿಗೆ ಬರುತ್ತೇನೆ. ಆಗ ನೀನು ನನಗೆ ಬೈಯಬಹುದು. ನನ್ನ ಕುರಿತು ನಿನ್ನಲ್ಲಿರುವ ಬೈಗಳುಗಳ ಕೋಟ ಮುಗಿಯುವವರೆಗೆ ನೀನು ಬೈಯಬಹುದು, ನಾನು ನಿನ್ನನ್ನು ಕೇಳಿಸಿಕೊಳ್ಳುತ್ತೇನೆ.
ನಾಳೆ ಇದೇ ಸಮಯಕ್ಕೆ ಇಲ್ಲಿಗೆ ಬಾ, ಮತ್ತೆ ಸಿಗೋಣ ಎಂದು. ವ್ಯಕ್ತಿಯಾತ ಬುದ್ಧನ ಮಾತಿಗೆ ಧರಾಶಾಯಿಯಾಗುತ್ತಾನೆ. ಆತ ಬುದ್ಧನ ಪಾದಗಳ ಎದುರಿನಲ್ಲಿ ಸಾಷ್ಟಾಂಗವಾಗುತ್ತಾನೆ. ಬೈದವರನ್ನು ಕೂಡ ಬಂಧು ಬಳಗವೆಂದು ಭಾವಿಸಿಕೊಂಡು ಹೋಗುವ ಬುದ್ಧ ಬಸವನಂತವರಿಗೆ ಲೋಕ ಏನು ಮಾಡೀತು? ಬೈದವರನ್ನು ಕೂಡ ಬಂಧು ಬಳಗ ಹಿತೈಷಿ ಎಂದು ಭಾವಿಸಿಕೊಂಡು ಹೋಗುವ ಬುದ್ಧ ಬಸವನಂಥವರಿಗೆ ಲೋಕ ಏನು ಮಾಡೀತು? ತನಗೆ ಮುನಿಯುವವರಿಗೆ ತಾ ಮುನಿಯಲೇಕಯ್ಯ ಎಂದು ತಮಗೆ ತಾವೇ ಹೇಳಿಕೊಂಡಿರುವವರಿಗೆ ಲೋಕ ಏನು ಮಾಡೀತು, ಅದೆಂತು ಮಾಡೀತು? ಅದೊಮ್ಮೆ ರಮಣ ಮಹರ್ಷಿಗಳ ಆಶ್ರಮಕ್ಕೆ ಒಂದಷ್ಟು ಕಳ್ಳರು ನುಗ್ಗುತ್ತಾರೆ. ಅವರು ಮಹರ್ಷಿಗಳನ್ನು ಹಿಡಿದುಕೊಂಡು ದುಡ್ಡು ಕಾಸು ನಗ ನಾಣ್ಯಗಳನ್ನು ಕೊಡಲು ಒತ್ತಾಯಿಸುತ್ತಾರೆ. ಅವರು ಮಹರ್ಷಿಗಳನ್ನು ಹಿಡಿದುಕೊಂಡು ದುಡ್ಡು ಕಾಸು ನಗನಾಣ್ಯಗಳನ್ನು ಕೊಡಲು ಒತ್ತಾಯಿಸುತ್ತಾರೆ. ಸ್ವತಃ ಕೌಪೀನದಲ್ಲಿರುವ ರಮಣರು ಅವರಿಗೇನು ಕೊಟ್ಟಾರು? ಏನೂ ಕೊಡಲಿಲ್ಲ ಎಂಬ ಕಾರಣಕ್ಕಾಗಿ ಕಳ್ಳರು ರಮಣರನ್ನು ಒಂದಷ್ಟು ಹೊಡೆದು ಬಡೆದು ಮಾಡುತ್ತಾರೆ. ರಮಣರು ನಂಜುಂಡನಂತೆ ನೋವು ಉಂಡು ನಗುತ್ತಾರೆ. ಮಾರನೇ ದಿನ ಪೊಲೀಸರಿಗೆ ವಿಷಯ ಗೊತ್ತಾಗುತ್ತದೆ. ಅವರು ಕಳ್ಳರನ್ನು ಹಿಡಿದುಕೊಂಡು ಬರುತ್ತಾರೆ. ರಮಣ ಮಹರ್ಷಿಗಳು ಅವರನ್ನು ದಂಡಿಸುವುದನ್ನು ಒಪ್ಪುವುದಿಲ್ಲ. ನನ್ನ ಆಶ್ರಮಕ್ಕೆ ಬಂದು ನನ್ನನ್ನು ಪೂಜಿಸಿದವರನ್ನು ಶಿಕ್ಷಿಸುವುದು ಎಲ್ಲಾದರೂ ಉಂಟೆ? ನನ್ನ ಆಶ್ರಮಕ್ಕೆ ಬಂದು ನನ್ನನ್ನು ಪೂಜಿಸಿದವರನ್ನು ಶಿಕ್ಷಿಸುವುದು ಎಲ್ಲಾದರೂ ಉಂಟೆ? ಅವರು ನನಗೇನೂ ಮಾಡಲಿಲ್ಲ, ನನ್ನ ಪೂಜೆ ಮಾಡಿದರು ಅಷ್ಟೇ. ನನಗೆ ಅವರ ವಿಷಯದಲ್ಲಿ ತಕರಾರು ಕೊಡುವುದೇನಿಲ್ಲ. ಪೂಜೆ ಯಾವಾಗಲೂ ಪೂಜಾ ಪರಿಕರಗಳಿಂದಲೇ ಆಗಬೇಕೆಂದೇನಿಲ್ಲ. ಪೂಜೆ ಯಾವಾಗಲೂ ಪೂಜಾ ಪರಿಕರಗಳಿಂದಲೇ ಆಗಬೇಕೆಂದೇನಿಲ್ಲ. ಅದು ನಿಂದೆಯಿಂದಲಾದರೂ ಸರಿ, ಅದು ಪ್ರಹಾರದಿಂದಲಾದರೂ ಸರಿ, ಅದು ವಿಮರ್ಶೆಯಿಂದಲಾದರೂ ಸರಿ, ಅದು ಪರಾಮರ್ಶೆಯಿಂದಲಾದರೂ ಸರಿ ಪೂಜೆಯನ್ನು ಮಾಡಬಹುದು. ಇವರನ್ನು ದಂಡಿಸಬೇಡಿ, ಇವರನ್ನು ಬಿಟ್ಟು ಬಿಡಿ ಎಂದು.
ಕಳ್ಳರು ರಮಣರ ಪಾದಗಳಿಗೆ ಸಾಷ್ಟಾಂಗವಾಗುತ್ತಾರೆ. ಕ್ಷಮೆ ಒಂದು ದೊಡ್ಡ ಗುಣ. ಅದು ಲೋಕೋತ್ತರ ಚೇತನರಲ್ಲಿ ಮಾತ್ರ ಇರುತ್ತದೆ. ಭೂಮಿ ತೂಕದ ಮನುಷ್ಯರಿಗೆ ಮಾತ್ರ ಕ್ಷಮಿಸುವುದು ಸಾಧ್ಯವಾಗುತ್ತದೆ. ಭೂಮಿ ಕೂಡ ನಮ್ಮನ್ನು ಕ್ಷಮಿಸಿಕೊಂಡಿರುತ್ತದೆ. ಆದ್ದರಿಂದಲೇ ಕ್ಷಮೆಯ ಪ್ರಸ್ತಾಪ ಮಾಡಿದಾಗ ಕ್ಷಮಯ ಧರಿತ್ರಿ ಎಂದು ಹೇಳುತ್ತಾರೆ. ಇಲ್ಲೊಂದು ವಿಷಯವನ್ನು ಗಮನಿಸಬೇಕು. ದೇವರು ಕ್ಷಮಿಸುವುದಿಲ್ಲ, ದೇವರು ದಂಡಿಸುತ್ತಾನೆ. ದೇವರು ಕೂಡ ಶಠಂ ಪ್ರತಿ ಶಾಠ್ಯಂ ಎಂದು ಹೇಳುತ್ತಾನೆ. ದೇವರು ಕರ್ಮ ಸಿದ್ಧಾಂತವನ್ನು ಅನುಸರಿಸುತ್ತಾನೆ. ಮಹಾತ್ಮರು ಮತ್ತು ಪುಣ್ಯಪುರುಷರು ಕರ್ಮವನ್ನು ಕಳೆದು ಬಿಟ್ಟು ಕರುಣೆಯ ಧಾರೆ ಎರೆಯುತ್ತಾರೆ. ಪುಣ್ಯಪುರುಷರು, ಮಹಾತ್ಮರು ಕರ್ಮವನ್ನು ಕಳೆದು ಬಿಟ್ಟು ಕರುಣೆಯನ್ನು ಧಾರೆ ಎರೆಯುತ್ತಾರೆ. ಅವರು ದುಷ್ಟರನ್ನು ಕ್ಷಮಿಸುತ್ತಾರೆ. ಅವರು ದುಷ್ಟರಿಗೆ ಶಿಷ್ಟ ದೀಕ್ಷೆಯನ್ನು ಕೊಟ್ಟುಕೊಂಡಿರುತ್ತಾರೆ. ಇದು ಕಾರಣವಾಗಿಯೇ ನಮಗೊಬ್ಬ ವಾಲ್ಮೀಕಿ ಸಿಕ್ಕುತ್ತಾನೆ, ನಮಗೊಬ್ಬ ಬೌದ್ಧ ಭಿಕ್ಷುವಾದಂಥ ಅಂಗುಲಿಮಾಲ ಸಿಕ್ಕುತ್ತಾನೆ, ನಮಗೊಬ್ಬ ಬೌದ್ಧ ಭಿಕ್ಷುವಾದಂಥ ಅಂಗುಲಿಮಾಲ ಸಿಕ್ಕುತ್ತಾನೆ. ಕ್ಷಮೆ ಇದು ಅಸ್ತ್ರವಲ್ಲ, ಕ್ಷಮೆ ಇದು ವಸ್ತ್ರ. ಕ್ಷಮೆ ಇದು ಅಸ್ತ್ರವಲ್ಲ, ಕ್ಷಮೆ ಇದು ವಸ್ತ್ರ. ಅಸ್ತ್ರ ಕತ್ತರಿಸಿ ಹಾಕುತ್ತದೆ, ವಸ್ತ್ರ ಶುದ್ಧವಾಗಿಸುತ್ತದೆ. ಅಸ್ತ್ರ ಸಂಹಾರ ಕಾರಣವಾದರೆ ವಸ್ತ್ರ ಸಂಸ್ಕಾರ ಕಾರಣ.